ಕರೆ ಮಾಡಿದ್ದಾರೆ, ಅವ್ರನ್ನೇ ಕೇಳೋಣ. ಸರ್ ನಮಸ್ಕಾರ. ಸರ್ ನಮಸ್ಕಾರ.
ಸರ್ ಇದೆಯಾ?
ಧ್ವ- ಧ್ವನಿ ಕೇಳಿಸ್ತಾ ಇದೆಯಾ?
ನಿಮ್ ವಾಯ್ಸ್ ಕೇಳಿಸ್ತಾ ಇಲ್ಲ ಸರ್.
ಅವರೇ ಅವರೇ ಸರ್ ಅವರೇ.
ಆ, ಸರ್ ಎಲ್ಲಿ ಎಲ್ಲಿಂದ ಎಲ್ಲಿಂದ ಮಾತಾಡ್ತಿದ್ದೀರಾ ನೀವು?
ಬನ್ನೇರುಘಟ್ಟ ರೋಡ್ ಬಸವನಪುರ.
ಅಂದ್ರೆ ಸಂತೋಷ್ ಅಂದ್ರೆ ಯಾವ ಸಂತೋಷ್ ಹೇಳಿ ಈಗ?
ಇವಾಗ ಲೈವ್ ಅಲ್ಲಿ ಬಂದಿದ್ದಾರಲ್ಲ ಮಂಜುನಾಥ್ ಅವ್ರು ಹೇಳ್ತಾ ಇದ್ದಾರೆ.
ಅವರೇನಾ? ಓಕೆ, ಮಂಜುನಾಥ್ ಅವರಿದ್ದಾರೆ ಸರ್. ಒಳ್ಳೇದಾಯ್ತು ಸರ್, ನೀವು ಕರೆ ಮಾಡಿದ್ದು ಭಾರಿ ಒಳ್ಳೆ ಕೆಲಸ ಆಗಿದೆ. ಈಗ ಆ, ಬ- ನಾವು ನಿಮ್ಮನ್ನ ಬಹಳಷ್ಟು ಸಂಪರ್ಕ ಮಾಡೋದಕ್ಕೆ ಪ್ರಯತ್ನ ಮಾಡ್ತಿದ್ವಿ, ನೀವೇ ಕರೆ ಮಾಡಿರೋದು ಬಹಳ ಉತ್ತಮ ಇದು.
ಸುಮ್ಮನೆ ಹೇಳ್ತಾ ಇದ್ದೀರಾ, ಯಾರು ಮಾಡಿಲ್ಲ ಸರ್. ಯಾರು
ಇಲ್ಲ ಇಲ್ಲ ಇಲ್ಲ, ನಮಗೆ ನಿಮ್ ನಂಬರೇ ಸಿಕ್ಕಿಲ್ಲ. ಯಾವ್ದೋ ಒಂದು ಕೊಟ್ರು ಅವರು, ಅವ್ರ ನಂಬರಿಗೆ ಕರೆ ಮಾಡ್ತಾ ಇದ್ವಿ, ನಮಗೆ ಸಿಗ್ತಾ ಇಲ್ಲ.
ಸೋಮವಾರ
ಇವರೇ ಮಾತಾಡಿ ನೀವೀಗ. ಮಂಜುನಾಥ್ ಇದ್ದಾರೆ, ನೀವು ನೇರವಾಗಿ ಮಾತಾಡ್ಕೊಂಬಿಡಿ. ಮಂಜುನಾಥ್ ಇದ್ದಾರೆ.
ಇಷ್ಟೆಲ್ಲ ಆದ್ಮೇಲೆ ಫೋಟೋಸ್ ಎಲ್ಲ ಸಿಕ್ಕಿದ್ಮೇಲೆ ನೀನ್ ಕರ್ಕೊಂಡ್ ಹೋಗ್ದಿರಿ, ಇನ್ ಯಾರಪ್ಪ ಕರ್ಕೊಂಡ್ ಹೋಗಿದ್ದಾನೆ ಹೇಳು?
ಏ ಅದು ಫೋಟೋಸ್ ಸೆಕೆಂಡ್ರಿ. ನೀನ್ ಹೇಳ್ತಾ ಇರೋದಕ್ಕೆ ನಾನ್ ಉತ್ತರ ಕೊಡ್ತಾ ಇದೀನಲ್ಲ, ಇವಾಗ ನೀನು ಉತ್ತರ ಕೊಡು. ನೀನ್ ಹೇಳ್ತಾ ಇದೀಯಲ್ಲ, ಮತ್ತೆ ಭಾನುವಾರ ನಿಮ್ಮನೇಲಿ ತಾನೇ ಜಗಳ ಆಗಿರೋದು, ನಿಮ್ಮನೆಯಿಂದ ತಾನೇ ಪೊಲೀಸ್ ಸ್ಟೇಷನ್ ಹೋಗಿರೋದು.
ಯಾರ್ ಮನ್ ನಮ್ಮ ಮನೆ ಇರಪ್ಪ ಒಂದ್ ನಿಮಿಷ ಹೇಳ್ತೀನಿ, ನಮ್ಮ ಮನೇಲಿ ಜಗಳ ಆಗಿದೆಲ್ಲ ಏನಿಲ್ಲ, ಬರೀ ಫೋನಲ್ಲೇ. ನನ್ನ ಹೆಂಡತಿ ಬಂದ ಐದ್ ನಿಮಿಷನೂ ಇರ್ಲಿಲ್ಲ, ಪಟ್ಟಂತ ಹೋಗ್ಬಿಟ್ಲು ನನ್ನ ಹೆಂಡತಿ.
ಯಾರೋ ಆದ್ರೆ ನಿಮ್ ಮನೆ ಸ್ಟೇಷನ್ ಹತ್ರ ಹೋಗ್ಬಿಟ್ಟು ಬೈಕ್ ನಿಲ್ಸ್ಬಿಟ್ಟು ಆಡುಗೋಡಿ ಸ್ಟೇಷನ್ಗೆ ಹೋಗಿಲ್ವಾ ಕಂಪ್ಲೇಂಟ್ ಕೊಡಕ್ಕೆ?
ಆ ಇದೆಲ್ಲ ನಿನ್ಗೆ ಹೆಂಗ್ ಗೊತ್ತು ಹೇಳು? ಇದೆಲ್ಲ ನಿನ್ಗೆ ಹೆಂಗಪ್ಪ ಗೊತ್ತು? ಇದೆಲ್ಲ ನಿನ್ಗೆ ಹೆಂಗ್ ಗೊತ್ತು?
ಅದೆಲ್ಲ ಸೋಮವಾರ ಬಂದು ಹೇಳ್ದಾಗೆ ನನಗೆ ಗೊತ್ತಾಗಿತ್ತು.
ಏನ್ ಇದೆಲ್ಲ ಗೊತ್ತಿಲ್ದಿರ ಇರ್ತಾ ಇದೆ ನಿನ್ಗೆ ಹೇಳು?
ಇವಾಗ ಸೋಮವಾರ ಆಡುಗೋಡಿ ಸ್ಟೇಷನ್ಗೆ ಹೋಗಿಲ್ವಾ ನೀನು?
ನಾನು ಇನ್ನೊಂದ್ ಸಂಸಾರ ಈ ತರ ಹಾಳ್ ಮಾಡ್ತಾ ಇದೆಯಲ್ಲ, ಹೆಂಗ್ ಸಂತೋಷ ಬರ್ತೈತಿ ನಿನ್ಗೆ ಹೇಳು? ಹೋದ್ರಲ್ಲಿ
ಏ ನಾನು ಯಾವ ಸಂಸಾರನೂ ಹಾಳು ಮಾಡ್ತಾ ಇಲ್ಲ. ನಾನು ನಿನ್ನ ಹತ್ರ ಇವಾಗ ಸೋಮವಾರ ಮಾತಾಡಿ ನಾನು ಕಳಿಸ್ನಲ್ಲ, ನಮ್ಮ ಮನೇಲಿ ಮಾತಾಡಿ ನಡಿ, ನೀನ್ ಕೆಳಗಡೆ ಇರು, ನಮ್ಮ ಮನೇಲಿ ಮಾತಾಡಿ ನಾನು ನಮ್ಮ ತಾಯಿ ಎಲ್ಲ ಕಳಿಸ್ರಲ್ಲ, ನಿನ್ ಜೊತೆಲಿ ಇರೋನು ಚಂದ್ರು ಅನ್ನೋನು, ಆ ಇದು ನಿಮ್ಮ ಲಾಯರ್ ಮನೆ ಹತ್ರ ಕರ್ಕೊಂಡು ಹೋದಾಗ ನಿಮ್ ಲಾಯರ್ ಚಂದ್ರು ಅನ್ನೋನು, ಬೇಡ ಹೋಗಮ್ಮ ಇವನು ನನ್ನ ಸಾಯಿಸ್ಬಿಡ್ತಾನೆ, ನಿನ್ನ ಸಾಯಿಸ್ಬಿಡ್ತಾನೆ, ಸಂತು ಜೊತೆನೆ ಸಂಸಾರ ಮಾಡಿ ಅನ್ಬಿಟ್ಟು ಏನು ಕೇಳ್ದ ಅವನು ಚಂದ್ರು ಅನ್ನೋನು.
ಹಾ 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 ಯಾರು ಹಂಗಂತ ಹೇಳಿದಾರಾ? ಇವ್ರು ಚಂದ್ರನ್ ಲೈನ್ ತಗೋಣ, ಚಂದ್ರನ್ ಲೈನ್ ತಗೋಣ.
ಕರಿ ಕರಿ ಡೈರೆಕ್ಟ್ ಆಗಿ ಕರಿ, ನಿಮ್ ಹೆಂಡತಿನ ಕರ್ಕೊ ಬರ್ತೀನಿ ಡೈರೆಕ್ಟ್ ಆಗಿ.
ಹಾ
ಅವ್ನ್ ಚಂದ್ರು ನಿಮ್ ಹೆಂಡತಿ ಹತ್ರ ಕಾರಲ್ಲಿ ಕೂತ್ಕೊಂಡು ಈ ತರ ಮಾತಾಡಿಲ್ವಾ ಕೇಳು.
ಹೌದಾ?
ನಾನ್ ಮಾತಾಡಿ ಕಳಿಸ್ನಲ್ಲ ನಿಮ್ ಹೆಂಡತಿನ ಜೊತೆಲಿ.
ಹಾ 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 ಹಾ
ಹಾ ಕರ್ಕೊಂಡ್ ಹೋಗಮ್ಮ, ಆಗಿದ್ದಾಯ್ತು, ಅವನೇ ಸಂಸಾರ ಮಾಡ್ತಾವನಲ್ಲ ಅನ್ಬಿಟ್ಟು ಬೈದ್ಬಿಟ್ಟು ಕಳಿಸ್ನಲ್ಲ, ಕರ್ಕೊಂಡ್ ಹೋದ್ರಲ್ಲ ನೀವು. ಅವ್ನ್ ಚಂದ್ರು ಅನ್ನೋನ್ ಏನಕ್ಕೆ ಅವಳಿಗೆ ತಿರ್ಗಾ ರಿಟರ್ನ್ ಕಳಿಸ್ತಾ?
ಅಣ್ಣ ಅದೆಲ್ಲ ಬಿಟ್ಟಾಕು ಅಣ್ಣ. ಸಂತೋಷ ಅಣ್ಣ, ಚಂದ್ರ ಅವ್ರ ಹತ್ರ ಮಾತಾಡೋಣ. ಅದೆಲ್ಲ ಬಿಟ್ಟಾಕ್ ನೀನ್ ಹೆಂಗ ಈ ತರ ಮಾಡಿದೆ ಹೇಳು, ನಿನ್ ತಪ್ಪ ರೈಟ ಹೇಳು.
ಇವಾಗ ನೀನ್ ಹೇಳ್ತಾ ಇರೋದ್ ನನ್ಗೆ ಉತ್ತರ ಕೊಡಪ್ಪ. ಇವಾಗ ನೀನ್ ಅಲ್ಲಿ ಏನೇನೋ ಹೇಳ್ತಾ ಇದೀಯಲ್ಲ, ಇವಾಗ ಇಲ್ಲಿ ನಡೆದಿರೋದಕ್ಕೆ ಉತ್ತರ ಕೊಡು.
ನಾನು ಉತ್ತರ ಅಲ್ಲಿ ಅವ್ರ ಚಂದ್ರನ್ ಕರ್ಸ್ಬಿಟ್ಟು ಮಾತಾಡೋಣ, ಚಂದ್ರ ಚಂದ್ರನ್ ಕರ್ಸೋಣ ಮಾತಾಡೋಣ. ಈ ತರ ನೀನ್ ಮಾಡ್ತಾರ ತಪ್ಪ ರೈಟ್ ಹೇಳು. ಅದೇ ನಿಮ್ಮ ಅಕ್ಕ ತಂಗಿ ನೀನ್ ಬಿಡ್ತಾ ಇದ್ದ ಹೇಳು.
ಹಾ ಅಲ್ಲ, ನೀನು ನೀನ್ ಹೇಳ್ದಲ್ಲ ಇವಾಗ ನೀನು ನಾಲ್ಕನೇ ತಾರೀಕು ಬಂದು ಮನೆ ಒಳಗಡೆ ನೀನು ನಮಗ್ ಬೆದರ್ಸ್ಬಿಟ್ಟು ಹೋಗಿದ್ದು
ಅದೇ ನೀನ್ ನಿಂತಾಗಿರೋ ನೀನ್ ಬಿಡ್ತಾ ಇದ್ದ ಹೇಳು. ಯಾರು ಬೆದರ್ಸ್ಬಿಟ್ಟು ಹೋಗಿದ್ದವ? ನನ್ನ ಹೆಂಡತಿ ನಾನ್ ಕರ್ದಿರೋ ತಿರ್ಗಾ ಬಂದ್ಬಿಡೋದಿಲ್ಲ, ನನ್ ಮಾತ್ ಕೇಳು, ಬಂದ್ಬಿಡೋ, ಇವೆಲ್ಲ ಸರಿ ಇಲ್ಲ ಅಂತ ಹೇಳಿದೀನಿ.
ಹತ್ತುವರೆಗೆ.
ನನ್ನ ಹೆಂಡತಿ ನಾನ್ ಕರ್ದಿರೋದು ಅಂತ ನಿಜ.
ಹಾ ಸರಿ ಇಲ್ಲ, ಸಂಜೆ ಐದ್ ಗಂಟೆ ಒಳಗಡೆ ಬಂದಿಲ್ಲ ಅಂದ್ರೆ ನಿಮ್ಮ ಮಾನ ಮರ್ಯಾದೆ ಮೂರು ಕಾಸು ತೆಗ್ದಾಕ್ತೀನಿ ಅಂತ ನೀನ್ ಹೇಳ್ಬಿಟ್ಟು ಹೋಗಿಲ್ಲ ನಮ್ಮ ಮನೆ ಒಳಗಡೆ ಬಂದು.
ನಾನು ನನ್ ಹೆಂಡತಿನ ನಾನು ಏನಂತೆ ಗೊತ್ತಾ, ಮಗನ್ಗೂ ಹುಷಾರಿಲ್ಲ, ನನ್ ಮಗ ಸತ್ತೋಗೋ ಪರಿಸ್ಥಿತಿ ಇಲ್ಲ ಬಾ ಅಂತ ನಾನ್ ಕರ್ದಿರೋಂತ ನಿಜಾನೇ.
ನಿಮ್ಮೂರವ್ರಿಗೂ ಫೋನ್ ಮಾಡ್ಬಿಟ್ಟು ನನ್ ಮಗ ಸತ್ತೋಗ್ಬಿಟ್ಟವನೆ ಬ್ಯಾನರ್ ಓಡಿಸ್ಬೇಕಂತ ನಿಮ್ಮೂರವ್ರಿಗೆ ಯಾರಿಗೂ ಫೋನ್ ಮಾಡಿ ಹೇಳಿಲ್ವಾ?
ನಾಗನ್ಗೆ ಹೇಳ್ದೆ ನೋಡ, ನನ್ ಮಗ ಸಾಯೋ ರೀತಿಯಲ್ಲಿ ಇದ್ದಾನೆ, ಫೋಟೋ ಓಡಿಸ್ಬೇಕಂತ ನಾನು ಹೇಳಿದಂತ ನಿಜಾನೇ.
ಮಗು ಸತ್ತೋಗ್ಬಿಟ್ಟಾನೆ ಅನ್ಬಿಟ್ಟು ಫೋನ್ ಮಾಡಿ ಹೇಳಿಲ್ವಾ ಸುಮ್ನೆನೆ ನೀನು? ನಮ್ಮ ಮನೆಗೆ ಬರಕ್ಕಿಂತ ಮುಂಚೆ ಅವ್ರಿಗೆಲ್ಲ ಫೋನ್ ಮಾಡಿ ಹೇಳ್ಬಿಟ್ಟು ನೀನ್ ನಮ್ಮ ಮನೆಗ್ ಬಂದಿರೋದು.
ನೀನ್ ಈ ತರ ಮಾಡ್ಬೋದಾ? ಇಲ್ಲ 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 ಬಿಡಪ್ಪ. ಈ ಫಸ್ಟ್ ನಿಮ್ ಮನೆಗ್ ಬಂದು ಆಮೇಲೆ ಅಲ್ಲಿ ಅವ್ರಿಗೆ ಫೋನ್ ಮಾಡಿದ್ರೆ ಯಾಕೆ ಸುಳ್ಳು ಹೇಳ್ಬೇಕು?
ಹಾ ಹಾ ನಮ್ಮ ಮನೆಗ್ ಬಂದು ನೀನ್ ನಮಗ್ ಬೆದರಿಕೆ ಹಾಕ್ಬಿಟ್ಟು ಹೋಗಿದ್ದು, ಸಂಜೆ ಒಳಗಡೆ ಬಂದಿಲ್ಲ ಅಂದ್ರೆ ನಿಮ್ ಮಾನ ಮರ್ಯಾದೆ ಮೂರ್ ಕಾಸು ತೆಗ್ದಾಕ್ತೀನಿ, ನಿನ್ನೆಲ್ಲೂ ಬರಕ್ಕಾಗಲ್ಲ ಅಂದ್ರೆ.
ನಾನಾ ನಾನ ನಿನ್ನ ಹತ್ರ ಬಂದ್ ನಾನ್ ಯಾಕಪ್ಪ ಬೆದರಿಕೆ ಹಾಕ್ಲಿ ಸಂತೋರೆ? ಹಲೋ ಒಂದ್ ನಿಮಿಷ ಸಂತೋರೆ,
ಇವಾಗ ಫಸ್ಟ್ ಮದ್ವೆ ಆಗಿರೋದು ಅವಳು ಏನೋ ನನಗೆ ಗೊತ್ತಿತ್ತಾ? ಅವಳು ನನ್ನ ಹತ್ರ ಹೇಳಿದಾಳ ಇಷ್ಟು ವರ್ಷ ಆದ್ರೂನು.
ಸಂತೋರೆ ನಾನ್ ಹೇಳು ಒಂದ್ ನಿಮಿಷ ಕೇಳಿಸ್ಕೊಳ್ಳಿ. ಇವಾಗ ನನ್ನ ಹೆಂಡ್ತಿನ ನೀನ್ ಕರ್ಕೊಂಡೋಗ್ಬಿಟ್ಟು ನಿನ್ನ ಹೆಂಡ್ತಿನ ಅದೇ ತರ ಇನ್ನೊಬ್ಬ ಕರ್ಕೊಂಡೋಗಿ ನೀನ್ ಬಿಡ್ತಾ ಇದ್ದಪ್ಪ.
ನಾನು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ.
ಏನೋ ಹಲೋ
ಹಲೋ ಹಲೋ, ಕೇಳಿಸ್ತಾ ಇದೀಯಾ?
ಹಾ ಹೇಳಿ. ಹಾ ಕೇಳಿಸ್ತೈತಿ ಹೇಳಣ್ಣ.
ಹಾ
ನನಗೆ ಫೋನ್ ಮಾಡಿದಂತೂ ನಿಜನ, ಒಂದೊಂದು ಐದಾರು ಸಲ ಫೋನ್ ಮಾಡ್ದ, ನಾನು ಎತ್ತಿಲ್ಲ. ನಾನು ಫ್ಯಾರ ಬೇರೆ ಕಾಲಲ್ಲಿ ವೈಟಿಂಗ್ ಅಲ್ಲಿ ಇದ್ದೆ. ಆಮೇಲೆ ನನಗೆ ಅವ್ನ್ ಕಾಲ್ ಮಾಡ್ದ, ನಿಜಾನೇ, ನಾನು ಎದ್ದೆ ಮಾತಾಡ್ದೆ. ಏ ಈ ತರ ನಿನ್ ಹೆಂಡತಿ ಹಂಗ್ ಬಿದ್ದೋಗ್ಬಿಟ್ಟಳೆ ಅಂದ ಅವನು. ಏ ನೀವು ಸುಳ್ಳು ಬೇಡ, ಫಸ್ಟ್ ಫೋನ್ ಇಕ್ಕೊಂಡ್ ನಾನೇ ಹೇಳ್ದೆ ಅವನು. ನನಗೆ ಯಾವತ್ತೂ ಫೋನ್ ಮಾಡಿಲ್ಲ.
ಹಾ
ಇದೆಲ್ಲ ಫೋನ್ ಮಾಡಿಸಿರೋದು ನೀನು ಅವನ್ಗೆ ಅಂತ ನನಗೆ ಪಕ್ಕಾ ಗೊತ್ತು. ಹಂಡ್ರೆಡ್ ಪರ್ಸೆಂಟ್ ನಿಮ್ಮುಡ್ಗನೆ ಅಂತ ಅವ್ನ್ ಗೊತ್ತು ನನ್ಗೆ.
ಸರಿ ಆಯ್ತು, ಬಾ, ನಾನ್ ಮಾಡ್ಸ್ನ ಯಾರು ಮಾಡ್ತಾರ ಕೇಳೋಣ.
ಅವ್ನ್ ಹಂಡ್ರೆಡ್ ಪರ್ಸೆಂಟ್ ನಿಮ್ಮುಡ್ಗನೆ ಅಂತ ನನ್ಗೆ ಗೊತ್ತು. ಆ ಆಮೇಲೆ ಅವ್ರ ಕರಿಯ ಅವರೆಲ್ಲ ಇದಾರಲ್ಲ, ಅವ್ರದ್ದು ಈ I D ತಗೊಂಡ್ ನೀನೆಲ್ಲ ನನ್ನ ಹೆಂಡತಿಗೆ ಹೆಂಗ ಮಾಡಿದ್ಯ ಅಂದ್ರೆ, ಅವ್ರ I D ತಗೊಂಡ್ ನೀನ್ ಯೂಸ್ ಮಾಡ್ಕೊಂಡಿದ್ಯಲ್ಲ, ಯಾ ಯಾವ ತರ ಯೂಸ್ ಮಾಡ್ತಾ ಇದೀಯ ನೀನು?
ನನ್ ಯಾರು ಯಾರು
ಅವ್ನ್ ಕರಿಯ ಆಮೇಲೆ ಇನ್ನೊಬ್ಬ ಎಲ್ಲ ಇದಾನಲ್ಲ ಅಲ್ಲಿ, ಅವ್ರ I D ತಗೊಂಡ್ ನೀನು ಇನ್ಸ್ಟಾಗ್ರಾಮ್ ಅಲ್ಲಿ ಎಲ್ಲ ಮಾಡಿದ್ಯಲ್ಲ ನನ್ನ ಹೆಂಡತಿಗೆ, ನೀನ್ ಹಿಂಗ್ ಮಾಡ್ಬೋದಾ?
ಹಾ
ನೀನೊಂದು ಇದಾಗಿ ನೀನ್ ಅಕ್ಕ ತಂಗಿಯರಲ್ಲಿ ಹುಟ್ಟಿದ್ರೆ ನೀನು, ನಾನು ಒಂದ್ ನಿಮಿಷ ಹೇಳೋದ್ ಕೇಳಿಸ್ಕೊ, ನೀನ್ ಅಕ್ಕ ತಂಗಿ ನಿನ್ ಫ್ಯಾಮಿಲಿಯಲ್ಲಿ ಹುಟ್ಟಿದ್ರೆ ಈ ತರ ನೀನ್ ಮಾಡ್ಬೋದಾ ಅಂತ ನಾನು ಕೇಳ್ತಾ ಇದೀನಿ.
ಹಂಗಂದ್ರೆ ನೀನು ನೀನು ಇಷ್ಟೆಲ್ಲ ಅವಮಾನ ಮಾಡ್ದಲ್ಲ, ಅದಕ್ಕೆಲ್ಲ ನೀನು ಇವಾಗ ನನ್ನ ಅವಮಾನ ಎಲ್ಲ ತಿರ್ಗಾ ನೀನು ಮತ್ತೆ ಕೊಡ್ತೀಯಾ?
ಅವಳ ಹತ್ರ ಮಾತಾಡ್ಬೇಕಲ್ಲ, ಕೊಡು ಅಲ್ಲೇ ಫೋನ್ ಕೊಡು ಅವಳಿಗೆ.
ಯಾರು?
ನನ್ನ ಹೆಂಡತಿ ಕೈಯಲ್ಲಿ ಫೋನ್ ಕೊಡಪ್ಪ ಅಲ್ಲೇ.
ಏಯ್, ನೀನು ಬಂದು ಮಾತಾಡು, ಮಾತಾಡ್ಬಿಟ್ಟು ಯಾರ್ಯಾರ ದೊಡ್ಡವ್ರನ್ನ ಕರ್ಕೊ ಬರ್ತೀಯಾ ಬಾ, ಕರ್ಕೊ ಬಾ, ಕರ್ಕೊ ಬಂದು ಮಾತಾಡ್ಬಿಟ್ಟು ಕರ್ಕೊಂಡ್ ಹೋಗು. ಅದೇನಾಯ್ತು ಅದು ಬರ್ಕೊಟ್ಬಿಟ್ಟು. ನಿನ್ನೆಂತಿನ ನಾನೇನು ಕರ್ಕೊ ಬಂದಿಲ್ಲ, ಅವಳಾಗ ಅವಳು ಬಂದಿರೋದು, ನಾನ್ ಬಾ ಅಂತೂ ಕರ್ದಿಲ್ಲ ಅವಳನ್ನ.
ನೀನ್ ಕಳ್ಸ್ಕೊಡೋಣ, ರಿಕ್ವೆಸ್ಟ್ ಮಾಡಿ ನೀನ್ ಹೇಳ್ತಾ.
ಓಕೆ, ನೆಕ್ಸ್ಟ್ ಲೀಲಾವತಿ ಮಾತನಾಡಿರೋದು ರೋಶ್ನಿ.
ಹ್ಮ್
ಲೀಲಾವತಿ ಲೈವ್ ನಲ್ಲೇ ಗಂಡನಿಗೆ ಲೀಲಾವತಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ನಾವು ಈ ಬಗ್ಗೆ ಸ್ವಲ್ಪ ಮಾತಾಡ್ಬೇಕಾಗುತ್ತೆ, ಯಾಕಂತಂದ್ರೆ ಇವನು ಕೂಡ ಏನಾದ್ರೂ ಪ್ರಾಬ್ಲಮ್ ಮಾಡಿದ್ರೆ ಅಲ್ವಾ?
ಇರ್ಬೋದು. ಹೌದೌದು.
ಯಾಕಂದ್ರೆ ಅವರು ಆರೋಪ ಮಾಡ್ತಾ ಇದ್ದಾರೆ, ಅವರು ಆರೋಪ ಮಾಡ್ತಾ ಇದ್ದಾರೆ.
ಹ್ಮ್
ಲೈವ್ ನಲ್ಲೇ ಗಂಡನಿಗೆ ಲೀಲಾವತಿ ಕ್ಲಾಸ್, ಲೈವ್ ನಲ್ಲಿ ಗಂಡನೊಂದಿಗೆ ಹೆಂಡತಿ Leelavathi talk war, talk war ಶುರುವಾಗಿದೆ. ಬದುಕಿದ್ರು ಇವನ್ ಜೊತೆನೆ, ಸತ್ರುನು ಇವನ್ ಜೊತೆನೆ ಅಂದ್ಬಿಟ್ರು, ನಿನ್ ಜೊತೆ ಬರಲ್ಲ. ಮಕ್ಕಳು ಅಮ್ಮ ಬಾರಮ್ಮ ಬಾರಮ್ಮ ಅಂತ ಕರೆದ್ರು, ಬರಲ್ಲ ಅಂದ್ಬಿಟ್ರು. ಸಂತು ನನಗೆ ಬಾ ಅಂತ ಕರೆದಿಲ್ಲ, ನಾನೇ ಹೋಗಿದ್ದು, ನನ್ನ ಬದುಕು ನನ್ನಿಷ್ಟ, ಗಂಡನೊಂದಿಗೆ ವಾರ್. ಏನ್ ಹೇಳ್ತೀರಾ ರೋಶ್ನಿ ಇದಕ್ಕೀಗ ನೀವು? ಹಾ, ನೆಕ್ಸ್ಟ್ ಇನ್ನೊಂದು ಬ್ರೇಕಿಂಗ್ ತಗೊಳ್ಳಿ ಹಂಗೆ. ಅಮ್ಮ ಬಂದ್ಬಿಡು ಅಮ್ಮ, ಅಮ್ಮ ಬಂದ್ಬಿಡು ಅಮ್ಮ ಅಂತ ಮಕ್ಕಳು ಗೋಗರ್ದ್ ಬಿಟ್ವಲ್ರಿ, ಕಂದಮ್ಮಗಳು ಹೊಳಲು ತೋಡ್ಕೊಂಡ್ವಲ್ರಿ. ಮಕ್ಕಳ ಕೂಗಿಗೆ ಕರಗ್ಲಿಲ್ಲ ತಾಯಿ, ಕರಗ್ಲೇ ಇಲ್ಲ. ಆಯ್ತು, ಗಂಡ ಹೊಡೆದಿದ್ದ, ಗಂಡ ಬೈದಿದ್ದ, ಗಂಡ ಕುಡ್ದಿದ್ದ, ಮಕ್ಕಳೇನ್ರಿ ಮಾಡಿದ್ವು? ಕರೆಕ್ಟ್ ಅಲ್ವಾ? ಮಕ್ಕಳೇನ್ ಮಾಡಿದ್ವು?
ಹೌದೌದು ಮಕ್ಕಳೇ
ತಾಯಿಯ ಧ್ವನಿ ಕೇಳಿ ಕಣ್ಣೀರಿಟ್ಟ ಮಕ್ಕಳು, ಅಮ್ಮನ ಮಾತು ಕೇಳ್ತಿದ್ದ ಹಾಗೆ ಅತ್ತ ಮಕ್ಕಳು ಹೆತ್ತ ಮಗ ಕರೆಯುತ್ತಿದ್ರು, ತಾಯಿ don't care. ಏನ್ ಹೇಳ್ತೀರಾ ರೋಶ್ನಿ?
ಅಲ್ಲ ನೋಡಿ, ಅಲ್ಲ, ಎಂಥ ಒಂದು ಕಲ್ ಮನ್ಸಿರ್ಬೋದು ಅಂತ ಈಗಾಗ್ಲೇ ನಾ ಹೇಳಿದೆ.
ಎಸ್,
ಇಲ್ಲಿ ತಾಯಿ ಮಕ್ಕಳು ಅಂತ ವಿಷ ಈ ಒಂದು ವಿಚಾರ ಬಂದ್ರೆ ನಾವೆಲ್ಲ ಏನ್ ಹೇಳ್ತೀವಿ, ಅಥವಾ ನಮ್ಮ ಮನೆಗಳಲ್ಲಿ ಏನ್ ಹೇಳ್ಕೊಟ್ಟಿದ್ದಾರೆ, ಅಥವಾ ಈ ಹಿಂದೆ ನಾವು ನೋಡ್ಕೊಂಡ್ ಬಂದಿರೋದು ಏನು?
ಹ್ಮ್ ಹ್ಮ್ ಹ್ಮ್
ಎಂಥ ಸಿಚುವೇಶನ್ ಇರ್ಲಿ ಗುರು, ಏನೇ ಇರ್ಲಿ, ತಾಯಿ ಮಗು ಅಂತ ಬಂದ್ರೆ ಅಲ್ಲಿ ತಾಯಿ ಅಂತ ಅಲ್ಲಿ ಬಂದ್ರೆ ಅದು ಹೊರತಾಗಿನ್ ಬೇರೆ ಏನೂ ಇಲ್ಲ ಅದ್ರ ಮುಂದೆ.
ಹ್ಮ್ ಮಕ್ಕಳು ತಾಯಿ ಮಕ್ಕಳು ಬಾಂಧವ್ಯ ಅದು.
ತನ್ನ ಮಕ್ಕಳು ಅಂತ ಬಂದ್ರೆ, ತನ್ನ ಮಗು ಅಂತ ಬಂದ್ರೆ ಅಲ್ಲಿ ಯಾವ ಗಂಡನೂ ಇಲ್ಲ ಅಥವಾ ಯಾರು ಮತ್ತೊಬ್ಬನೂ ಇಲ್ಲ, ಎಲ್ಲವೂ ಕೂಡ ಬಿಟ್ಟು ಬಿಡ್ತಾರೆ.
ಎಸ್,
ಈ ರೀತಿ ನಾವು ನೋಡ್ಕೊಂಡ್ ಬಂದಿರೋದು ಯಾಕೆ ಅಂತಂದ್ರೆ ಅದು ಆತರ ಇರುತ್ತೆ ಅಟ್ಯಾಚ್ಮೆಂಟು, ಆತರ ಇರುತ್ತೆ ಪ್ರೀತಿ ಅಲ್ವಾ?
ಹ್ಮ್ ಹ್ಮ್
ತಾಯಿ ಮಗು ಅಂತಂದ್ರೆ ಆತರ ಇರುತ್ತೆ ಪ್ರೀತಿ. ಆದ್ರೆ ಇಲ್ಲಿ ಆ ಮಕ್ಕಳು ಲೈವ್ ಅಲ್ಲಿ ಕಣ್ಣೀರಿಟ್ಕೊಂಡು ಅಷ್ಟೆಲ್ಲ ಕೇಳಿದ್ರು ಕೂಡ ಎಷ್ಟು ರೂಢಾಗಿ ಮಾತಾಡಿದ್ದಾರೆ ಅವರು. ನಾನು ಕೇಳಿಸ್ಕೊಂಡು ಬೇಜಾರಾಗೋಯ್ತು, ನಿಜವಾಗ್ಲೂ ಕಣ್ಣಲ್ಲಿ ನೀರ್ ಬಂತು.
ಅದೇ ಬೇಜಾರಾಯ್ತು, ಅದೇ ಬೇಜಾರಾಯ್ತು. ಬನ್ನಿ, ಅವ್ರು ಏನ್ ಮಾತಾಡಿದ್ದಾರೆ ನೋಡ್ಬಿಡೋಣ. ತಾಯಿ ಮತ್ತು ಮಕ್ಕಳು ಹಾಗೂ ಗಂಡನ ಟಾಕ್ವಾರ್ ಹೇಗಿತ್ತು ರೆಬೆಲ್ ಟಿವಿಯಲ್ಲಿ ಲೈವ್ ನಲ್ಲಿ ಒಂದ್ಸಲ ನೋಡ್ಬಿಡಿ.
ದಯವಿಟ್ಟು ಹೇಳ್ತಾ ಇದೀನಿ.
ಹ್ಮ್ ನಿಮ್ಮ ವೈಫ್ ಮಾತಾಡ್ತಾರಂತೆ ನೋಡಿ, ನಿಮ್ಮ ವೈಫ್ ಮಾತಾಡ.
ಹಲೋ
ಹ್ಮ್ ನೋಡಪ್ಪ, mummy mummy mummy
Sir hello
ಯಪ್ಪ, ನಾನೇ ಬಂದಿದ್ದೀನಿ, ಮಾತಾಡಿಲ್ಲಿ.
hello hello sir hello
ಬಂದ್ಬಿಡು ಲೀಲಾ,
hello
Leela ಎಲ್ಲಾದ್ರೂ ಇರ್ಲಿ ಬಂದ್ಬಿಡಮ್ಮ, ಎಲ್ಲ ಮರ್ತ್ಬಿಟ್ಟು ಹೊಸ ಜೀವನ ಮಾಡಲ್ಲ ಬಾರೇ ಅಮ್ಮ.
ಹಲೋ ಹಲೋ
ಏನಂತೆ?
ಹಲೋ ಮಾತಾಡು
ನಾನೇ ಮಾತಾಡ್ತಾ ಇದ್ದೀನಿ. ಬರಲ್ಲ ನಾನು. ಇಷ್ಟೆಲ್ಲ ನೀನು ಕುತ್ಕೊಂಡು ಹೇಳ್ತಾ ಇದೆಯಲ್ಲ, ನೀನ್ ನನ್ ಮಗನೇನೋ ನೀನು? ಇಷ್ಟೆಲ್ಲ ನಿಮ್ಮ ಅಪ್ಪ ಹೇಳ್ಕೊಟ್ಟ ಅಂತ ಅಂದ್ಬಿಟ್ಟು ಹೇಳ್ತಾ ಇದೆಯಲ್ಲ ನೀನು. ಯಾವತ್ತ ಅಂಕಲ್ ಹೊಡೆದಿದ್ದಾನೆ ನಿನ್ಗೆ?
ಹೊರ್ದೋಯ್ತಲ್ಲ.
ಆ ಒಳ್ಳೆ ಚಿಕ್ಕ ಮಗು ತರ ನೀನು ನೋಡ್ಕೊಂಡು ಎಲ್ಲ ಇದ್ ಮಾಡಿದ್ದಕ್ಕೆ ನೀನ್ ಒಳ್ಳೆ ಮರ್ಯಾದೆ ತೆಗಿತಾ ಇದೆಯಲ್ಲ ನೀನು ನಿಮ್ಮ ಅಪ್ಪನ ಮಾತು ಕಟ್ಕೊಂಡು.
ಹೊರ ಹೊರ್ದೋಯ್ತಲ್ಲ ಒಂದ್ಸಲ.
ಮಾತಾಡು ಮಗನೇ, ಮಾತಾಡು.
ಕೊಡು ಕೊಡು, ನಿನ್ ಹತ್ರ ಏನು ಮಾತಿಲ್ಲ ಅಲ್ಲಿ, ಕೊಡು ಮಾತಾಡ್ಬೇಕು.
ಮೇಡಮ್ ಅವ್ರು ಲೈವ್ಗೆ ಬರ್ಲಿ ಮೇಡಮ್, ಏನು ಮಾತಾಡೋದೇನಿಲ್ಲ, ಲೈವಲ್ಲೇ ಕುತ್ಕೊಂಡ್ ಮಾತಾಡ್ತೀವಿ ಸರ್. ಬರ್ಲಿ ಸರ್ ಅವಳು, ಇಲ್ಲ ಸರ್ ಬರ್ಲಿ ಅವರು, ಲೈವಲ್ಲೇ ಕುತ್ಕೊಂಡ್ ಮಾತಾಡ್ತೀವಿ ಸರ್, ಬರ್ಲಿ, ನಾನು ನೆಂತಿ ನನ್ನ ಹತ್ರ ಬರ್ಲಿ.
ಮಾತಾಡ್ತೀನಪ್ಪ, ನಿಂದು ಎಷ್ಟು ಏನೈತೆ ಅಂತ ಎಲ್ಲ ತೆಗಿತೀನಿ ಇವಾಗ ಮೀಡಿಯಾ ಮುಂದೆ ಕುತ್ಕೊಂಡು.
ಆಯ್ತು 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 ಬಾ, ನಿನ್ನ ಹತ್ರ ಏನ್ ಪ್ರೂ
ನೀನು ಏನೋ ಏನು ತಪ್ಪು ಇಲ್ಲ ನನ್ ಮಗ ಅಂತ ಹೇಳ್ತಾ ಇದೆಯಲ್ಲ ನೀನು. ಎಷ್ಟು ಜನರ ಹತ್ರ ಬೇಕು ನಾನು ಹೇಳ್ತೀನಿ, ನೀನ್ ಎಂತವನ ಅಂತ ಅಂದ್ಬಿಟ್ಟು.
ಆಯ್ತು, ನಿನ್ನ ಹತ್ರ ಪ್ರೂಫ್ ಪ್ರೂಫ್ ತಗೊಂಬ ನಿನ್ನ ಹತ್ರ
ಹೇಳ್ತಿದ್ಯಲ್ಲ ನೀನು, ನೀನ್ ನಂದು ತಪ್ಪು ಅಂತ ಹೇಳ್ತಿದ್ಯಲ್ಲ. ಲೇ, ನಾನ್ ತೋರಿಸ್ತೀನ ನಿನ್ಗೆ, ತೋರಿಸ್ತೀನೋ ಪ್ರೂಫ್ ಸಮೇತ ನಾನ್ ತೋರಿಸ್ತೀನೋ?
ಲೀಲಾ ನಿನ್ ಆ ಆಯ್ತು ತೋರ್ಸಮ್ಮ, ಆಯ್ತು ತೋರ್ಸ, ಆಯ್ತು ತೋರ್ಸು.
ನಾನೇ ಇಟ್ಟಿದ್ದೀನೋ ನಿನ್ನ? ನಿನ್ನ ಹತ್ರ ಮಾತಾಡ್ಬೇಡ ನೀನು. ನೀನು ನನ್ ತಪ್ಪೇ ಇಲ್ಲ, ನಾನ್ ಕುಡಿಯೋದೇ ಇಲ್ಲ ಅಂತ ಹೆಂಗ ಹೇಳ್ತಿದ್ದೆ ನೀನ್ ಮೀಡಿಯಾ ಮುಂದೆ ಕುತ್ಕೊಂಡು ನೀನು?
ಏ ನಾನು ಕುಡಿತೀನಿ, ಆವಾಗ ಆವಾಗ ಕುಡಿತೀನಿ, ಅದೆಲ್ಲ ಜಗಳ ಬಂದೇ ಬರುತ್ತೆ.
ನೀನ್ ಹೆಂಗೆ
ಹೇಳು.
ನೀನು ಹೇಳ್ತಾ ಇಲ್ವಾ ಲೇ, ನಿನ್ಗೆ ಹೆಂಡತಿ ಬೇಕು ಅಂದಿದ್ರೆ ನೀನ್ ಹೆಂಗೋ ಪಡ್ಕೊಂತಿದ್ದೆ ನೀನು. ಈ ತರ ಎಲ್ಲ ನನ್ ಮಾನ ಮರ್ಯಾದೆ ಮೂರ್ ಕಾಸು ಮರ್ಯಾದೆ ಇಲ್ದಂಗ್ ಮಾಡ್ಬಿಟ್ಟು ನೀನು ಈ ತರ ಮೀಡಿಯಾ ಮುಂದೆ ಹೋಗ್ಬಿಟ್ಟು ಎರಡು ಕಣ್ಣೀರ್ ಮೊಸಳೆ ಕಣ್ಣೀರ್ ಹಾಕ್ಬಿಟ್ಟು ಕುತ್ಕೊಳ್ಳೋದಲ್ಲ ನೀನು.
ಹ್ಮ್ ನಾನಾ ನಾನಾ?
ನೀನು ನಿನ್ ಸಾಕೊಂಡು ನೀನು ನೋಡ್ಕೊಳಕ್ ಯೋಗ್ಯತೆ ಇಲ್ವಾ ನಿನ್ಗೆ?
ಹ್ಮ್ ಹ್ಮ್ ಹ್ಮ್
ಎಂತ ಗಂಡ ನೀನು? ಕಟ್ಕೊಂಡಿರೋ ಕಟ್ಕೊಂಡು ಕರೆಕ್ಟಾಗಿ ನೋಡ್ಕೊಳಕ್ ಯೋಗ್ಯತೆ ಇಲ್ಲ ಅಂದ್ರೆ ನಮ್ಮ ಮಾತುಗಳು ಮಾತಾಡ್ತೀಯ ನೀನು?
ಇವಾಗ ಬರ್ತೇ ಬರಲ್ಲಮ್ಮ?
ನಾನು ಏನಕ್ಕೆ ಬರ್ಬೇಕು?
ಬರಲ್ಲ, ಬಂದ್ಬಿಡು ಚಿನ್ನು, ನನ್ ಮಾತ್ ಕೇಳೆ.
ಎಂತ ಬರ್ಬೇಕು? ನಾನ್ ಬರೋ ಟೈಮ್ ಬಂತು, ನಾನ್ ಬಂದೇ ಬರ್ತೀನಿ. ನಾನ್ ತಪ್ಪು ಮಾಡಿಲ್ಲ, ತಪ್ಪು ಮಾಡಿದ್ರೆ ನಾನು ಎದ್ರುಕೊಬೇಕು.
ಹಾ
ರಾಜ ರೋಷ ಸ್ಟೇಷನ್ ಬಂದು ನಾನು ಕಂಪ್ಲೇಂಟ್ ಕೊಟ್ಬಿಟ್ಟೆ. ನಾನು ಹೋಗಿರೋದು ಅವನ ಮನೆಗೆ, ಅವನೇ ನಾನು ಕರ್ಕೊಂಡು ಹೋಗಿಲ್ಲ.
ಈ ತರ ಎಲ್ಲ ಇರೋ, ಈ ತರ ಎಲ್ಲ ಫೋನಲ್ಲೆಲ್ಲ ಮಾಡಿ ಇದೆಲ್ಲ ಮಾಡ್ಬೋದಾ ನೀನು ಹೇಳು?
ಅವನೆಲ್ಲ ಇಲ್ಲೇ ನನ್ ಪರ್ಸನಲ್ ಅದು. ಹೌದು, ನಾನ್ ರಿಲೇಶನ್ಶಿಪ್ ರಿಲೇಶನ್ಶಿಪ್ ಅಲ್ಲಿ ಇದ್ದೆ, ನಾನ್ ಫೋಟೋಸ್ ತೆಗೆದುಕೊಂಡೆ, ನಾನ್ ಮೆಸೇಜ್ ಮಾಡ್ದೆ.
ಹಾ ಹಾ
ನೀನ್ ಮುಂಚೆ ನೀನ್ ಏನ್ ಮಾಡಿದ್ಯಾ ಅದನ್ನ ಫಸ್ಟ್.
ಈ ತರ ಎಲ್ಲ ನೀನ್ ಮಾಡ್ಬೋದಾ? ನನಗ್ ಮೋಸ ಮಾಡ್ಬೋದಾ ಈ ತರ ಎಲ್ಲ ನೀನು?
ಏ ನೀನು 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 ನನ್ಗಿನ ಮುಂಚೆ, ನಾನ್ ಮಾಡಕ್ ಮುಂಚೆ ನೀನೇನ್ ಮಾಡ್ದೆ? ನೀನ್ ಅದನ್ನ ಒಪ್ಕೊಳ್ಳಿ. ನಾನೇನು ತಪ್ಪೇ ಮಾಡಿಲ್ಲ ಅಂತ ನೀನ್ ಹೆಂಗ್ ಹೇಳ್ತಿದ್ದೀನಿ?
ಆಯ್ತಾ ನಿನ್ನ ಹತ್ರ ತೋರ್ಸು.
ನೀನ್ ತಪ್ಪು ಮಾಡಿಲ್ಲ ಅಂತ ಹೆಂಗ್ ಹೇಳ್ತಿದ್ದೆ ನೀನು?
ನಾನ್ ಏನಾರ ತಪ್ಪು ಮಾಡಿದ್ರೆ ನಿನ್ನ ಹತ್ರ ಪ್ರೂಫ್ ಇದ್ರೆ ತೋರ್ಸು.
ಏನೋ ಪ್ರೂಫ್ ತೋರ್ಸೋದು? ಇರು, ನಿನ್ ಫ್ರೆಂಡ್ಸ್ಗೆ ಕಾಲ್ ಮಾಡ್ತೀನಿ, ನಿನ್ ಫ್ರೆಂಡ್ಸ್ಗೆ ಕಾಲ್ ಮಾಡ್ತೀನಿ, ಅವ್ರ ಬಾಯಲ್ಲೇ ಹೇಳಿಸ್ತೀನಿ.
ತೋರ್ಸೆ, ನೀನ್ ತೋರ್ಸೆ, ತೋರ್ಸೆಮ್ಮು,
ಆಯ್ತಾ? ಎದ್ರುಕೊಳ್ಳೋ ಸೀನೇ ಇಲ್ಲ. ನಿನ್ನಿಂದ ಎದ್ರುಕೊಂಡ್ ನಾನೇನ್ ಬದುಕ್ತಿಲ್ಲ. ಹೇಳ್ತಿದ್ಯಲ್ಲ ನೀನ್ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಮೂರ್ ಜನ ಬಿಟ್ಟು ಓಡೋದ್ಲು ಓಡೋದ್ಲು ಅಂತ. ಯಾವ ಮೂರ್ ಜನ ಬಿಟ್ಟು ಓಡೋಗಿದ್ದೀನಿ ನಾನು?
ನೀನ್ ತೋರ್ಸೆ, ನೀನು ಪ್ರೂಫ್ ತೋರ್ಸು.
ಹಾ, ನನ್ ಮಗಳನ್ನ ಕರ್ಕೊಂಡ್ ಬಂದಿದ್ದೀನಿ. ರಾಜ ರೋಷಾಗೆ ಇಲ್ಲಿ ಬಸವಪುರದಲ್ಲೇ ಬದುಕ್ತಾ ಇದೀನಿ. ನಿನ್ಗೆ ಅಷ್ಟು ಧೈರ್ಯ ಇರೋ ನೀನ್ ಬರ್ಬೇಕಿತ್ತು ಸ್ವಂತ ಮನೆ ಹತ್ರ. ನೀನು ಅವ್ನ ಮನೆ ಎದುರಿಗೆ ಬಂದು ಮಾತಾಡ್ಬೋದಾಗಿತ್ತು.
ಬಂದಿದ್ನಲ್ಲ.
ಎಲ್ಲಿದಾರೋ ಗೊತ್ತಿಲ್ಲ, ಎಲ್ಲಿ ಹೋಗ್ಬಿಟ್ಟಿದಾರೋ ಗೊತ್ತಿಲ್ಲ. ಆ ಕಾರುಗಳು ಹಾಕೊಂಡು ನಾನು ಹುಡುಕ್ತಾ ಇದಾರೆ, ನಾನ್ ಬೆದರಿಕೆ ಹಾಕ್ತಿದ್ರೆ. ಅವತ್ತು ಗುರುವಾರ ಬೆಳಗ್ಗೆ ಬಂದು ಏನಂತ ಹೇಳ್ಬಿಟ್ಟೆ ಹೋದೆ ನೀನು?
ಹ್ಮ್ ಹ್ಮ್
ಏನಂತ ಹೇಳ್ಬಿಟ್ಟು ಹೋದೆ ನೀನು?
ಏನಂತ ಹೇಳ್ದೆ ಹೇಳಿ.
ಬಂದು ಮನೆಗ್ ಬಂದ್ಬಿಟ್ಟು ನೀನು ಸಂಜೆ ಒಳಗಡೆ ನೀನ್ ಮಾನ ಮರ್ಯಾದೆ ತೆಗಿತೀನಿ, ಬಂದ್ರೆ ಸರಿ ನೀನು, ಇಲ್ಲಾಂದ್ರೆ ನೋಡ್ಕೊ ನೀನ್ ಸ್ವಂತ ಏನಾದ್ರು ಒಂದ್ ಹೆಚ್ಚು ಕಮ್ಮಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ಲ. ಬಾ, ಮನೆ ಸಿ ಸಿ ಕ್ಯಾಮ್ರಾ ಐತೆ, ತೋರಿಸ್ತೀನಿ.
ಆಯ್ತು ತೋರ್ಸಮ್ಮ, ನಾನು ಆ ತರ ಮಾತಾಡಿದ್ರೆ ತೋರ್ಸಮ್ಮ, ಅದಕ್ಕೂ ತಲೆ ಬಗ್ತೀನಿ.
ಅವತ್ತು ಹ್ಮ್ ಅವತ್ತು ಸಂತ ಮನೆಯಿಂದ ನಾನು ಮಹಿಳಾ ಸ್ಟೇಷನ್ ಹೇಳೋ ಗಂಟ ಕೇಳು.
ನಾನು ಮನೆಗ್ ಬಂದಿ ನಿಜ. ಲೀಲಾ ಬಂದ್ಬಿಡು, ಇವರೆಲ್ಲ ಸರಿ ಇಲ್ಲ. ಹಾ
ಇವಾಗ ಇಷ್ಟೊತ್ತು ನೀನ್ ಮಾತಾಡ್ದೆ, ಇವಾಗ ನಾನ್ ಮಾತಾಡ್ತಾ ಇದೀನಿ ತಾನೆ, ಹೇಳೋ ಗಂಟ ಕೇಳಿಲಿ.
ಹಾ ಆಯ್ತು ಹೇಳಮ್ಮ.
ಏನೋ ಯಾವತ್ತು ಮಹಿಳಾ ಸ್ಟೇಷನ್ ಬಂದು ಕಂಪ್ಲೇಂಟ್ ಕೊಟ್ಬಿಟ್ಟು ನಾನು ನಾನು ಸ್ಟ್ರೈಟ್ ಯಾರ ಮನೆಗೆ ಹೋದೆ?
ಹ್ಮ್
ಸಂತ ಮನೆಗೆ ಹೋದೆ ತಾನೆ ನಾನು.
ಹಾ ಹೌದು.
ಅವತ್ತೇನು ಬಂದೆ ನೀನ್ ಅಲ್ಲಿಗೆ?
ಹ್ಮ್ ಏಂತಕ್ಕೆ ಹೋಗಿದ್ದು ಅವ್ರ ಮನೆಗೆ?
ನಾನೆಲ್ಲ ಎಲ್ಡಾಡ್ಕೊಂಡು ಕರ್ಕೊಂಡ್ ಬಂದೆ ನೀನು ಕರ್ಕೊಂಡ್ ಬಂದಿದ್ದಾದ್ರೆ ಸಾಮಾನ್ಯ ಮನೆ ಹತ್ರ ಕುತ್ಕೊಂಡಿದ್ದಾದ್ರೆ ನಿನ್ ಫ್ರೆಂಡ ಹೇಳದ್ನಲ್ಲ ಚಂದ್ರು ಅಂತ ಅಂದ್ಬಿಟ್ಟು, ಅವ್ನ್ ಮಂಜು ಹೋದಾಗ ಸಿಸ್ಟರ್ ಮಂಜು ಹೋದ್ರೆ ಸಾಯಿಸ್ಬಿಡ್ತೇನೆ ಸಿಸ್ಟರ್, ನೀವು ಹೋಗ್ಬೇಡಿ ಅಂತ ಅಂದ್ಬಿಟ್ಟು.
ಅವ್ರ ಮನೆಗೆ ಏಂತಕ್ಕೆ ಹೋಯ್ತೀಯಾ ನೀ? ಹಾ ಹೌದಾ? ಲೈನ್ ತಗೊಳ್ಳ ಅವ್ರನ್ನ?
ಆ ಇಲ್ಲ ಏ ಇವಾಗ ಸಾವಿರ ಸುಳ್ಳು ಹೇಳ್ಬೋದು, ಆಯ್ತಾ?
ಚಂದ್ರು ಲೈನ್ ತಗೊಳ್ಳ, ಚಂದ್ರನ್ ಲೈನ್ ತಗೊಳ್ಳ.
ಸಾವಿರ ಸಾವಿರ ಸುಳ್ಳು ಹೇಳ್ಬೋದು, ಯಾಕಂದ್ರೆ ಅವರೆಲ್ಲ ನೀನ್ ಸಪೋರ್ಟ್ ಮಾಡ್ತಾರೆ, ಸಾವಿರ ಸುಳ್ಳು ಹೇಳ್ಬೋದು. ಅದಕ್ಕೆಲ್ಲ ನಾನು ತಲೆ ಕೆಡಿಸ್ಕೊಳಲ್ಲ.
ಹ್ಮ್
ರಾಜಾರೋಷ ಕಾನೂನು ರೀತಿಯಲ್ಲೇ ಹೋಗ್ತೀನಿ ಅಂತ ಆಯ್ತಾ?
ಹ್ಮ್
ಸತ್ರು ಬರ್ತಾರೆ ಇವನ್ ಜೊತೆನಾ?
ಹ್ಮ್
ಏನ್ ಮಾಡ್ತೀಯ ಮಾಡ್ಕೊಳ ನೀನು? ಇಲ್ಲ ಎಷ್ಟೋ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂತೀಯ ನೀನು?
ಹ್ಮ್
ಹಾಕ ಹೋಗು, ನಿನ್ ಕೈಲಿ ಏನಾಗುತ್ತಾ ಮಾಡ್ಕೊ ಹೋಗು. ನನ್ ಕಾನೂನು ರೀತಿಯಲ್ಲಿ ನಾನು ಏನ್ ಮಾಡ್ಬೇಕು ನಾನು ಮಾಡ್ಕೊಂತೀನಿ.
ಹ್ಮ್
ಇಷ್ಟೆಲ್ಲ ನೀನ್ ಮಾನ ಮರ್ಯಾದೆ ತೆಗ್ದಿದ್ದನ್ನ ನೀನು ಉಳಿಸ್, ನೀನ್ ನನ್ನ ಉಳಿಸ್ತೀಯ ಹೇಳೋ ಗ್ಯಾರಂಟಿ ನನ್ಗೆ? ಹೇಳು, ನೀನ್ ನನ್ನ ಉಳಿಸ್ತೀಯ ಅನ್ನೋದು ಏನ್ ಗ್ಯಾರಂಟಿ?
ಹಾ
ನೀನ್ ತಪ್ಪೆಲ್ಲ ಮರೆ ಮಾಡ್ಬಿಟ್ಟು ನೀನ್ ನನ್ ತಪ್ಪನ್ನ ಎತ್ತಿ ಹೈಲೈಟ್ ಮಾಡ್ಬೇಡ ನೀನು.
ಹಾ ಹಾ
ಮೀಡಿಯಾದವ್ರು ಕೇಳ್ತಿದ್ದಾರೆ ತಾನೇ ಅವರು. ಹೇಳು ನೀನ್ ಅವ್ರ ಹತ್ರ ನಾನು ತಪ್ಪು ಮಾಡಿದೀನಿ ಅಂತ ಅಂದ್ಬಿಟ್ಟು. ಯಾಕೆ ನೀನು ಬಾಯಿಲ್ವಾ ನಿನ್ಗೆ?
ನಾನು ಏನ್ ತಪ್ಪು ಪ್ರೂಫ್ ತೋರ್ಸಲಿಲ್ಲ ಲೀಲಾ, ಪ್ರೂಫ್ ತೋರ್ಸಮ್ಮ, ನಾನು ಒಪ್ಕೋತೀನಿ.
ತಪ್ಪು ಮಾಡಿದೀನಿ ಅಂತ ಒಪ್ಪ ಇದೀನಿಲ್ಲ ನೀನು? ಯಾಕೆ ನೀನು ಏ ಏ ಇವಾಗ ಒಪ್ಕೊಳ್ಳೋದಲ್ಲ ನೀನು.
ಮಾತಾಡು
ಪ್ರೂಫ್ ಸಮೇತ ನಾನು ತೋರಿಸ್ಬಿಡ್ತೀನಿ. ಬೇಡ ನೋಡು, ಸುಮ್ಮನೆ ನಿನ್ ಮಾನ ನನ್ನ ಮಾನ ಮರ್ಯಾದೆ ಇಷ್ಟು ಹರಾಜಾಗ್ತಿದ್ಯಲ್ಲ ನೀನು.
ಮಾತಾಡು
ನಿನ್ನ ಮಾನ ಮರ್ಯಾದೆ ನೋಡ್ಕೊಂಡು ನಾನು ಹೆಂಗ್ ತೆಗಿತೀನಿ ಅಂತ ಅಂದ್ಬಿಟ್ಟು ಒಂದೊಂದ್ ಬೇಡ ನೋಡು.
ಮಾತಾಡು.
ಆಮೇಲೆ ಮಕ್ಳಿಗೆ ಮಕ್ಳು ಕರ್ಕೊಂಡು ಹೋಗಿದ್ಯಾ ನೀನು ಎಂತ ಇದೀನಿ, ಪ್ರತಿಯೊಂದು ವಿಡಿಯೋ ಸಮೇತ ತೆಗೆಸ್ಬಿಡ್ತೀನಿ. ಸುಮ್ಮನೆ ಬೇಡ, ಮಕ್ಳು ಬಂದು ನೋಡ್ಕೊಂಡು ಹೋಗ್ಲಿ ಅಂತ ಸುಮ್ಮನೆ ನೋಡು ನೋಡು, ನನ್ನ ಇದು ನೀನು ಮಾತಾಡ್ಬೇಡ.
ಆಯ್ತು ತಗ್ಸು.
ನೀನು ನಂದು ಹೈಲೈಟ್ ಮಾಡಿದೀನಿ, ಪ್ರತಿಯೊಂದರಲ್ಲೂ ನಂದೇ ಬರ್ತೈತೆ. ಇವ್ಳ್ ತಪ್ಪು, ಇವ್ಳ್ದೇ ತಪ್ಪು, ಇವ್ಳ್ದೇ ತಪ್ಪು. ನೀನ್ ನೀನ್ ಏನ್ ತಪ್ಪು ಮಾಡಿದೀನಿ? ನೀನ್ ಕರೆಕ್ಟಾಗಿ ನೋಡ್ಕೊಂಡಿದ್ರೆ ನಾನ್ ಏನಕ್ಕೆ ಬರ್ತಿದ್ದೆ? ನಾನು ನಾನ್ ಏನಕ್ಕೆ ಬರ್ತಿದ್ದೆ?
ಆಯ್ತು ತೋರ್ಸೆ. ಹ್ಮ್
ಹೊಡ್ದು ಹೊಡ್ದು ಅಷ್ಟೇ ಹಿಂಸೆ ಕೊಟ್ಟಿದ್ದಲ್ಲ, ಅದೇ ಒಬ್ಬ ಸುಷ್ಮಾ ಮೇಲೆ ಹೇಳ್ತಿದ್ಯಲ್ಲ ನೀನು.
ಹ್ಮ್.
ಅವತ್ತು ಸಾಯಂಕಾಲ ಮಲಗ್ತಿದ್ದಲ್ಲ, ಅವತ್ತು ಅವಳ ಕಡೆ.
ಓಕೆ, ಇದಿಷ್ಟು ಕತೆ ಆಗಿದ್ದು. ಹ್ಮ್ ಏನನ್ಸುತ್ತೆ ರೋಶ್ನಿ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಯಾಕಂದ್ರೆ ಇದ್ರ ಬಗ್ಗೆ ಜಾಸ್ತಿ ಇವತ್ತು ಮೂರು ಅವರ್ ಮಾತಾಡ್ಬಿಟ್ಟಿದೀವಿ, ಮತ್ತೇನು ಚರ್ಚೆ ಮಾಡೋದು?
ಹ್ಮ್
ಮೈನ್ ಸೌಜನ್ಯ ಸ್ಟೋರಿ ಹತ್ರ ಹೋಗ್ಬೇಕು ನಾವಿವಾಗ, ಎಮರ್ಜೆನ್ಸಿ.
ಅಲ್ಲಲ್ಲ, ಆದ್ರೂ ಈಗ ಇವ್ರು ಹೇಳ್ತಾ ಇದ್ದಿದ್ದು ಕೇಳಿಸ್ಕೊಂಡ್ರಲ್ಲ, ಅಂದ್ರೆ ನೀನು ಟಾರ್ಚರ್ ಕೊಟ್ಟಿದ್ಯಾ, ನೀನು ಹೊಡೆದಿರೋದೇನು, ನೀನ್ ಮಾಡಿರೋದೇನು, ನಿನ್ ಸತ್ಯ ನನಗೆ ಗೊತ್ತಿದೆ, ನೀನೇನ್ ಮಾಡಿದ್ಯಾ, ನೀನು ನಂದೇ ನೆಗೆಟಿವ್ ಅಂತ ಎಲ್ಲ ಹೈಲೈಟ್ ಮಾಡ್ತಿದ್ಯಾ, ನಿಂದು ಎಲ್ಲ ಬಿಚ್ಚಿಡ್ಲಾ ಅಂತ ಇವ್ರು ಹೇಳ್ತಿದ್ದಾರೆ ಅಂತಂದ್ರೆ, ಮತ್ತೆ ಈತನು ಏನೇನ್ ಮಾಡಿದಾನೋ ಯಾರಿಗ್ ಗೊತ್ತು?
ಹಾಂ ಹಾಂ ಹ್ಞೂ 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 ಹ್ಞೂ
ನಾವೇನ್ ಕಣ್ಣಿಂದ ನೋಡಿದೀವಾ ಏನಾದ್ರು?
ಯಾರಿಗೆ ಗೊತ್ತು? ಅಲ್ಲಲ್ಲಲ್ಲ, ಇವನು ಗಂಡ ಇವನು ಅದನ್ನ ಒಪ್ಕೋತಾ ಇದ್ದಾನೆ, ನಾನು ಕುಡಿದು ಬಂದಿದ್ದೀನಿ, ಬೈದಿದ್ದೀನಿ, ಜಗಳ ಆಡಿದ್ದೀನಿ, ಅದೇ ರೀತಿ ಚೆನ್ನಾಗೂ ಇದ್ದೀವಿ, ಮತ್ತು ಅದಾದ್ಮೇಲೂ ಚೆನ್ನಾಗೂ ಇದ್ದೀವಿ, ಅದೆಲ್ಲ ಓಕೆ.
ಹಾ ಹಾ ಹ್ಮ್ ಹ್ಮ್
ಈಗ ನಾನು ಪ್ರಶ್ನೆ ಇಷ್ಟೇ, ಹಂಗಂತ ಅಕ್ರಮ ಸಂಬಂಧನ ಪಾಯಿಂಟ್.
ಇಲ್ಲ ಇಲ್ಲ,
ಆ ಈಗ ಈಗ ಅವನು ನೋಡಿ ದೇವ ದೇವತೆ ಅಂತ ಕರಿತಾ ಇದ್ದಾನೆ, ಅಲ್ಲಲ್ಲ ದೇವತೆ ಅಂತ ಕರಿತಾ ಇದ್ದಾನೆ, ವಾಪಸ್ ಬರ್ಲಿ ಅಂತ ಪ ಇದು ಮಾಡ್ತಾ ಇದ್ದಾನೆ.
ಅದ್ ಸೊಲ್ಯೂಷನ್ ಅಲ್ಲ ಬಿಡಿ, ಅದು ಸೊಲ್ಯೂಷನ್ ಅಲ್ಲ ಬಿಡಿ ಅದು. ಹೌದು,
ನಾವು ಅದಕ್ಕೆ ಸಪೋರ್ಟ್ ಮಾಡೋಣ, ಯಾಕಂತಂದ್ರೆ ವಾಪಸ್ ಕರಿತಿರ್ಬೇಕಾದ್ರೆ ಬೇಡ ಅನ್ನಕ್ ನಾವು ಯಾರೂ ಅಲ್ಲ.
ಅಟ್ಲೀಸ್ಟ್ ಆ ಮಕ್ಕಳಾದ್ರೂ, ಆ ಮಕ್ಳ ಮುಖ ಆದ್ರೂ ನೋಡಿ ವಾಪಸ್ ಬಂದ್ರೆ.
ಅವ್ರು ಮನ್ಸು ಮಾಡಿ ಹೌದು ಮಕ್ಳಿಗೋಸ್ಕರನಾರು ವಾಪಸ್ ಬನ್ನಿ ಅಂತ.